ಇನ್ನು ಮ್ಯಾಗ ನಾವು ಅಸ್ಪೃಶ್ಯತೆ ಈ ದೇಶನಾಗ ಬಿಡ್ಬೇಕು. ನಮ್ಮ ನಮ್ಮವ್ರನ್ನ ನೀವು ಪ್ರೀತಿ ಮಾಡ್ರಿ. ಅವ್ರು ಎಂದರೆ ಬೇರೆ ದೇಶಕ್ಕೆ ಅಂದ್ರೆ ದಲಿತರು ಕೇಳ್ಯಾರೇನು? ಭಾರತ ಮಾ ಭಾರತ ಮಾತಾಕಿಗೆ ಅಂದರೆ ಭಾರತ ಮಾತೆಗೆ ಅಂದ್ರೆ ಧಿಕ್ಕಾರ ಅಂದಾರೇನು? ಹೇಳ್ರಿ ನೋಡೋಣ. ಇಲ್ಲಿ ಕೂತಂತ ಹಿಂದೂಗಳು ಒಬ್ಬರೇ ದೇಶದ ವಿರುದ್ಧ ಒಂದ ಘೋಷಣೆ ದಲಿತರು ಈ ದೇಶನಾಗ ಕರೆದಾರೇನು? ಆದ್ರೆ ಈ ದೇಶದ ಅನ್ನ ತಿಂದು ನಮ್ಮ ಈಶ್ವರಪ್ಪನವ್ರು ಹೇಳ್ದಂಗೆ ಈ ದೇಶದ ನೀರು ಕುಡುದು, ಈ ದೇಶದ ಎಲ್ಲ ತಿಂದು ಪಾಕಿಸ್ತಾನ ಜಿಂದಾಬಾದ್ ಅಂತಾರಲ್ಲ, ಇಂಥ ತಾಯ್ಗಂಡ್ರಿಗೆ ನಮ್ಮ ಮನೆಯಲ್ಲಿ ಪ್ರವೇಶ ಮಾಡಿಸಿಕೊಡ್ಬಾರ್ದು ಅನ್ನೋಂಥದ್ದು ನಾವು ನಿರ್ಣಯ ಮಾಡಬೇಕಾಗಿದೆ. ದಲಿತರನ್ನ ದೂರ ಇಡಬೇಡಿ, ಅವ್ರನ್ನ ಅಪ್ಕೋರಿ. ಬಸವಣ್ಣ ಜಯಂತಿ ದಿವಸ ಎಲ್ಲರೂ ಕೂಡಿ ಸಾಮೂಹಿಕ ಊಟ ಮಾಡೋದು, ಅಸ್ಪೃಶ್ಯತೆ ಅನ್ನಂತೂ ಹಳ್ಳಿ ಹಳ್ಳಿಯೊಳಗೆ ನಾಶ ಆಗಬೇಕು. ಅಂದಾಗ ಮಾತ್ರ ಸಮಸ್ತ ಹಿಂದೂ ಸಮಾಜ ಒಂದಾಗಿರ್ಲಿಕ್ಕೆ ಸಾಧ್ಯತೆ. ಇನ್ನು ಮುಂದೆ ಭವಿಷ್ಯ ಇಲ್ಲ ನಮಗೆ, ಹಿಂದೂಗಳಿಗೆ ಭವಿಷ್ಯ ಇಲ್ಲ. ನಾವು ಹಿಂಗೆ ಜಗಳ ಆಡ್ಕೋತ ಹೋದೀವಿ ಅಂದ್ರೆ, ನಾವು ಬೇರೆ ಅವರು ಬೇರೆ ಇವರು ಬೇರೆ ತಂದೀವಂದ್ರೆ, ನಮ್ಮ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಹೇಳ್ಯಾರಲ್ಲ, ಬಟ್ಟೆಂಗೆ ತೋ ಕಟ್ಟೆಂಗೆ, ನಾವು ಒಡೆದು ಹೋದೀವಿ ಅಂದ್ರೆ ನಮ್ಗೆ ಕಡಿತಾರೆ. ಎಲ್ಲಿಯವರೆಗೆ ನಾವು ಒಕ್ಕಟ್ಟಿರ್ತೀವಿ, ಎಲ್ಲಿಯವರೆಗೆ ನಾವು ಎಲ್ಲ ಸಮುದಾಯಗಳು ಒಂದಿದ್ದಾಗ ಮಾತ್ರ ಬಸ್ ಬಸವಣ್ಣವ್ರ ವಿಚಾರ ಇರ್ಬೋದು, ಅಂಬೇಡ್ಕರ್ ಅವ್ರ ವಿಚಾರ ಇರ್ಬೋದು, ಈ ದೇಶ ಕೂಡಿರ್ಲಿಕ್ಕೆ ಸಾಧ್ಯತೆ.